ಸ್ನೇಹಿತರೆ, ಈಗ ವಿಶೇಷವಾಗಿ ನಾನು ಆಷಾಢ ಮಾಸದಲ್ಲಿ ಮಾಡುವಂಥ ಮಹಾಲಕ್ಷ್ಮಿ ಪೂಜೆಯನ್ನು ತಿಳಿಸ್ಕೊಡ್ತೇನೆ. ಪೂರ್ಣ ವಿವರವಾಗಿ ಶಾಸ್ತ್ರೋಕ್ತವಾಗಿ ಸಂಕಲ್ಪಪೂರ್ವಕ ಮಹಾಲಕ್ಷ್ಮಿ ಪೂಜೆಯನ್ನು ತಿಳಿಸ್ಕೊಡ್ತೀನಿ. ಪ್ರತಿಯೊಬ್ಬರೂ ಮಾಡ್ರಿ. ಆಷಾಢ ಮಾಸದಲ್ಲಿ ಮಾಡುವಂಥ ಮಹಾಲಕ್ಷ್ಮಿ ಪೂಜೆಯಿಂದ ಎಷ್ಟೋ ಸಂಕಷ್ಟಗಳು ಕಳೀತದ, ಮನೆಯಲ್ಲಿರುವಂಥ ದಾರಿದ್ರ್ಯಗಳೆಲ್ಲ ದೂರ ಆಗ್ತದ, ಸಾಲ ಸೋಲ ಇದೆ ಎಂಥ ಸಂಕಷ್ಟಗಳು ನಮ್ಮಿಂದ ದೂರ ಆಗಬೇಕು ಅಂದರೆ ಈ ಆಷಾಢ ಮಾಸದಲ್ಲಿ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡಬೇಕು. ಈಗಾಗಲೇ ಬೇಕಾದಷ್ಟು ಜನರು ಕಮೆಂಟ್ಸ್ ಹಾಕಿದ್ದನ್ನು ನೋಡಿರಿ. ಅದಕ್ಕಾಗಿ ಬಹಳಷ್ಟು ಸರಳ ರೀತಿಯಲ್ಲಿ ಈ ಆಷಾಢ ಮಾಸದ ಮಹಾಲಕ್ಷ್ಮಿ ಪೂಜೆಯನ್ನು ಹೇಳ್ಕೊಡ್ತೀನಿ. ನಾಲ್ಕು ಅಥವಾ ಐದು ವಾರ ಒಂದೊಂದು ತಿಂಗಳು, ಅಂದರೆ ಆಷಾಢ ಮಾಸದಲ್ಲಿ ಕೆಲವು ಸಲ ನಾಲ್ಕು ಸಲ ನಾಲ್ಕು ವಾರ ಬರ್ತದ, ಇನ್ನು ಕೆಲವು ಸಲ ಐದು ಶುಕ್ರವಾರ ಬರ್ತದೆ. ಒಟ್ಟು ಆಷಾಢ ಮಾಸದಲ್ಲಿ ಬರುವಂಥ ಶುಕ್ರವಾರ ಪೂಜೆಯಿಂದ ನಿಮ್ಮ ಮನೆಯಲ್ಲಿರುವಂಥ ಎಲ್ಲ ದಾರಿದ್ರ್ಯವು ದೂರ ಆಗ್ತದೆ. ಬಹಳಷ್ಟು ಸರಳದ ಮನೆಯಲ್ಲಿರುವಂಥ ವಸ್ತುಗಳಿಂದಲೇ ಪೂಜೆಯನ್ನು ಸರಳವಾಗಿ ಯಾವ ರೀತಿ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಅದರಲ್ಲೂ ಈ ಸಲ ಬಹಳಷ್ಟು ಒಳ್ಳೆಯ ಯೋಗದಲ್ಲಿ ಪುನರ್ವಸು ನಕ್ಷತ್ರದಲ್ಲಿ ಪ್ರಥಮ ಶುಕ್ರವಾರ ಇಪ್ಪತ್ತೇಳನೇ ತಾರೀಕು ಶುಕ್ರವಾರ ಪುನರ್ವಸು ನಕ್ಷತ್ರದಲ್ಲಿ ದ್ವಿತೀಯ ತಿಥಿಯಲ್ಲಿ ನಮಗೆ ಪ್ರಾಪ್ತ ಪ್ರಾಪ್ತಿ ಆಗ್ತಾ ಇದೆ. ಆ ದಿನ ಶುಕ್ರವಾರ ಬ್ರಾಹ್ಮಿ ಮುಹೂರ್ತ. ನಾನು ನಿತ್ಯ ಪಂಚಾಂಗದಲ್ಲಿ ಸಮಯವನ್ನು ಹೇಳ್ಕೊಡ್ತಾನೆ ಇರ್ತೀನಿ. ಸೂರ್ಯ ಮಿಥುನ ರಾಶಿಯಲ್ಲಿ, ಚಂದ್ರ ಕರ್ಕ ರಾಶಿಯಲ್ಲಿ ಇದ್ದಾಗ ವಿಶೇಷತೆಯನ್ನು ಪಡೆದಿರುವಂಥ ಈ ಸಮಯದಲ್ಲಿ ಈ ಆಷಾಢ ಮಾಸದಲ್ಲಿ ಮಾಡಿದಂಥ ಮಹಾಲಕ್ಷ್ಮಿ ಪೂಜೆ ನಮ್ಮ ಸಂಕಷ್ಟಗಳೆಲ್ಲವೂ ದೂರಾಗ್ತದ. ಈಗ ಆಷಾಢ ಮಾಸದ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಪ್ರಥಮ ವಾರ ಇಪ್ಪತ್ತೇಳನೇ ತಾರೀಕು, ಆಷಾಢದ ಪ್ರಥಮ ಶುಕ್ರವಾರ ಇಪ್ಪತ್ತೇಳನೇ ತಾರೀಕು. ಅವತ್ತಿನಿಂದ ನಮಗೆ ಆಷಾಢ ಮಾಸದ ಶುಕ್ರವಾರ ಪೂಜೆ ಶುರುವಾಗ್ತದೆ. ಇನ್ನು ನೀವು ಮಾಡ್ತಾ ಇರುವಂಥ ಸಮಯದಲ್ಲಿ ಮಧ್ಯ ಅಂದರೆ ಮಧ್ಯದಲ್ಲಿ ಅಂದರೆ ಎರಡನೇ ಶುಕ್ರವಾರ ಮೂರನೇ ಶುಕ್ರವಾರ ಮುಟ್ಟಾದರೆ ಆ ಶುಕ್ರವಾರ ಬಿಟ್ಬಿಡಬೇಕು, ಮತ್ತು ಮುಂದಿನ ಶುಕ್ರವಾರ ಮಾಡಬೇಕು. ಒಟ್ಟು ನಾಲ್ಕು ಅಥವಾ ಐದು ಶುಕ್ರವಾರ ಎಷ್ಟು ಬಂದವ ನಾನು ನೋಡಿಲ್ಲ, ಇನ್ನು ಮುಂದೆ ನೋಡ್ತೀನಿ, ನೋಡಿ ಹೇಳ್ತೀನಿ. ಯಾವಾಗ ನೀವು ಮೂರು ಶುಕ್ರವಾರ ಮಾಡಿರ್ತೀರೋ ಕೊನೆಗೆ, ಯಾಕಂದರೆ ಕೆಲವೊಂದು ಸಲ ಮುಟ್ಟ ಹೆಣ್ಣು ಮಕ್ಕಳಿಗೆ ಮುಟ್ಟಿನ ಒಂದು ತೊಂದರೆ ಇರ್ತದೆ. ಅವ್ರೇನು ಮಾಡಬೇಕು ಅಂದರೆ ಮಧ್ಯದಲ್ಲಿ ಒಂದು ಗುರುವಾರನೋ ಅಥವಾ ಮಂಗಳವಾರನೋ ಒಂದು ಪೂಜೆಯನ್ನು ಮಾಡಿ ನಾಲ್ಕು ಒಟ್ಟು ನಾಲ್ಕು ಪೂಜೆಯನ್ನು ಮಾಡಿ ಮುಗಿಸ್ಬೇಕಾಗ್ತದೆ. ಇನ್ನು ಊರಿಗದು ಹೋಗೋದು ಬಂದಿದ್ದರೆ ಅಕಸ್ಮಾತ್ ನಿಮಗೆ ಅಲ್ಲೇ ಮಾಡಲಿಕ್ಕೆ ಅವಕಾಶ ಇದ್ದರೆ ಅಲ್ಲೇನ ಮಾಡ್ಬೋದು. ಅಕಸ್ಮಾತ್ ಮಾಡಲಿಕ್ಕಾಗಲಿಲ್ಲ ಅಂದರೆ ಯಾವತ್ತೂ ನಮ್ಮ ವ್ರತಗಳನ್ನು ಹಿಡಿದಾಗ ಬಿಡಲಿಕ್ಕೆ ಹೋಗಬಾರ್ದು. ಎಲ್ಲಾದರೂ ಅಲ್ಲಿಯೇ ಅನುಕೂಲ ಇದ್ದರೆ ಮಾಡಲೇಬೇಕು. ಮಾಡಲಿಲ್ಲ ಅಂತಂದರೆ ನೀವು ವ್ರತಭಂಗ ಮಾಡ್ದಂಗೆ ಆಗ್ತದೆ. ಅದಕ್ಕಾಗಿ ನೀವು ಇನ್ನು ಮುಟ್ಟಾದ್ರೆ ನೀವು ಬಿಟ್ಟದ್ದಕ್ಕೆ ದೋಷ ಬರುವುದಿಲ್ಲ, ಅದು ಹೆಣ್ಮಕ್ಳಿಗೆ ಯಾವುದೇ ತೊಂದರೆ ಇಲ್ಲ.
ಇನ್ನು ಪೂಜಾ ವಿಧಾನವನ್ನು ಪೂರ್ಣ ಶಾಸ್ತ್ರೋಕ್ತವಾಗಿ ಸಂಕಲ್ಪಪೂರ್ವಕ ತಿಳಿಸ್ಕೊಡ್ತೀನಿ. ಏನೇನು ತಯಾರಿ ಮಾಡ್ಕೊಳ್ಬೇಕು ಹೇಳ್ತೀನಿ ಬರ್ರಿ. ಮೊದಲು ದೇವರ ಕಟ್ಟೆ ಆ ದಿವಸ ತಲೆ ಮೇಲೆ ಸ್ನಾನವನ್ನು ಮಾಡ್ಕೊಂಡು ಬಂದು ದೇವರ ಕಟ್ಟೆಯನ್ನು ಸ್ವಚ್ಛವರಿಸಿ, ನೀವು ದೇವರ ಕಟ್ಟೆ ಮೇಲೆ ಹಾಕ್ರಿ ಅಥವಾ ಅಡುಗೆ ಅಡುಗೆ ಮನೆ ದೇವ್ರ ಮನೆಯಲ್ಲಿ ಜಾಗ ಇಲ್ಲ ಅಂದರೆ ಹೊರಗಡೆನೂ ಮಾಡ್ಬೋದು ಅಥವಾ ಹಾಲ್ನಲ್ಲಿ ಕೂಡ ಮಾಡ್ಬೋದು. ಎರಡು ಮಕ್ಕಳು ಮುಟ್ಟಬಾರ್ದು, ಆ ರೀತಿಯಾಗಿ ನೋಡಿಕೊಂಡು ಕಲಶ ಸ್ಥಾಪನೆಗೆ ವಿಶೇಷವಾಗಿ ಈ ರಂಗೋಲಿ ಅಷ್ಟದಳ ರಂಗೋಲಿ ನಿಮ್ಗೆ ಹೇಳ್ಕೊಟ್ಟೇನಿ. ಇನ್ನು ಅಲ್ಲಿ ಒಂದು ಮಣೆಯನ್ನು ಇಟ್ಕೊಳ್ಬೇಕು, ಅದಕ್ಕೆ ಒಂದೇ ಒಂದು ಮುಟ್ಟಿಗೆ ಅಕ್ಕಿಯನ್ನು ಹಾಕ್ಕೊಳ್ಬೇಕು. ಈ ರೀತಿಯಾಗಿ ಒಂದು ಮುಟ್ಟಿಗೆ ಅಕ್ಕಿಯನ್ನು ಒಂದು ಮಣೆ ಮೇಲೆ ಹಾಕಿ, ಧಾನ್ಯಕ್ಕೆ ಬಹಳಷ್ಟು ಮಹತ್ವ ಇರ್ತದೆ. ಯಾಕೆ ಧಾನ್ಯವನ್ನು ಹಾಕಬೇಕು ನಾವು ಲಕ್ಷ್ಮೀ ಆಹ್ವಾನಕ್ಕೆ ಅನ್ನೋದನ್ನು ಮುಂದಿನ ಸಲ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ ಅಂತ. ಈಗ ಒಂದು ವಿಶೇಷ ಮಂಡಲ ಇರ್ತದೆ, ಆ ಮಂಡಲವನ್ನು ಹಾಕಬೇಕು. ವಿಶೇಷ ಯೋಗದಲ್ಲಿ ಬಂದಿರೋದ್ರಿಂದ ಈ ಮಂಡಲ ನಮಗೆ ಬಹಳಷ್ಟು ಫ ಒಳ್ಳೆಯ ಫಲಗಳು ಸಿಗ್ತದೆ. ನೀವು ಹಾಕಿ ಪೂಜೆಯನ್ನು ಮಾಡಿ ನೋಡ್ರಿ, ಇದರ ಮಹತ್ವ ಏನು ಅಂತ ನಿಮ್ಗೆ ಅರಿವಾಗ್ತದೆ. ಈಗ ನಾನು ನಾಲ್ಕು ಗೆರೆಗಳನ್ನು ಎರೆದೆ. ಇವು ಕೇವಲ ರೇಖಾಚಿತ್ರಗಳಲ್ಲಿವು, ಇವು ಒಂದು ವಿಶೇಷವಾದ ಶಕ್ತಿ ಇರುವಂತಹ ಮಂಡಲಗಳು ಅಂತ ಹೇಳ್ತೇವೆ. ಈ ರೀತಿಯಾಗಿ ನಾಲ್ಕು ದಿಕ್ಕಿಗೂ ಕೂಡಿಸ್ಬೇಕು, ನಂತರ ಎಂಟು ದಿಕ್ಕಿಗೆ ಕೂಡಿಸ್ಬೇಕು. ಅಷ್ಟದಳವಾಗಿ ಈಗ ಈ ರೀತಿ ಹಾಕ್ತದ. ನಂತರ ಮಧ್ಯದಲ್ಲಿ ಒಂದು ಶ್ರೀಕಾರವನ್ನು ಹಾಕ್ಕೊಳ್ಬೇಕು. ಒಟ್ಟು ಎಂಟು ಗೆರೆಗಳನ್ನು ಎಳಿಬೇಕು. ಈ ರೀತಿಯಾಗಿ ಮಂಡಲವನ್ನು ಹಾಕ್ಕೊಳ್ಬೇಕು. ಈಗ ಏನೇನು ತಯಾರಿ ಮಾಡ್ಕೊಳ್ಬೇಕು ಅನ್ನೋದನ್ನು ತೋರಿಸ್ಬಿಡ್ತೀನಿ. ನಾಳೆ ಬರುವ ಶುಕ್ರವಾರಕ್ಕೆ ನಮಗೆ ಉಡಿ ತುಂಬಲಿಕ್ಕೆ ಲಕ್ಷ್ಮೀ ದೇವಿಗೆ ದಾಳಿಂಬೆ ಹಣ್ಣೇ ಇಟ್ಕೊಳ್ಬೇಕು. ವಿಶೇಷ ಫಲಪ್ರಾಪ್ತಿ ಅಂತ ಹೇಳಿ ದಾಳಿಂಬೆ ಹಣ್ಣನ್ನು ಉಡಿ ತುಂಬಲಿಕ್ಕೆ ಇಟ್ಕೊಳ್ಬೇಕು. ಕಲಶಕ್ಕೆ ಎಲ್ಲ ತಯಾರಿ ಇಟ್ಕೊಳ್ಬೇಕು. ನಾನು ಈಗ ಲಕ್ಷ್ಮೀ ದೇವಿಗೆ ಏರಿಸಲಿಕ್ಕೆ ಗೆಜ್ಜೆ ವಸ್ತ್ರ ಇಟ್ಕೊಳ್ಬೇಕು. ಗಂಧ, ಅರಿಶಿನ, ಕುಂಕುಮ, ಅಕ್ಷತೆ, ತಾಂಬೂಲ, ಹೂಗಳನ್ನು ಇಟ್ಕೊಳ್ಬೇಕು, ದೀಪಗಳನ್ನು ಇಟ್ಕೊಳ್ಬೇಕು. ಈ ರೀತಿಯಾಗಿ ಕಲಶಕ್ಕೆ ನೀರಿಟ್ಕೊಳ್ಬೇಕು. ಇನ್ನೊಂದು ಕಲಶವನ್ನು ಕೂಡಿಸ್ಲಿಕ್ಕೆ ನೀರಿಟ್ಕೊಳ್ಬೇಕು. ಒಂದು ತಾಮ್ರದ ಕಲಶವನ್ನು ಇಟ್ಕೊಂಡೇನಿ, ಒಂದು ಬೆಳ್ಳಿ ಕಲಶ ಇಟ್ಕೊಂಡೇನಿ. ಬೆಳ್ಳಿ ಕಲಶದಲ್ಲಿ ಲಕ್ಷ್ಮೀದೇವಿ ಆಹ್ವಾನ ಮಾಡ್ಕೊಳ್ತೇನೆ, ಇನ್ನೊಂದು ಕಲಶ ಪೂಜೆಗೆ ಇಟ್ಕೊಳ್ತೇನೆ. ಈ ರೀತಿಯಾಗಿ ಒಂದು ಒಳ್ಳೆಯ ಏನು ಆಗದೇ ಇರುವಂಥ, ಅಂದರೆ ಸೀಳದೆ ಇರುವಂಥ ತೆಂಗಿನಕಾಯಿಯನ್ನು ಇಟ್ಕೊಳ್ಬೇಕು. ಈ ರೀತಿಯಾಗಿ ಎಲ್ಲ ಸಾಮಗ್ರಿಗಳನ್ನು ನಾವು ಒಂದ್ಸಲ ಪೂಜೆಗೆ ಕೂಡಬೇಕಾದ್ರೆ ರೆಡಿ ಮಾಡಿ ಇಟ್ಕೊಂಡ್ಬಿಡಬೇಕು. ಅಂದಾಗ ಮಾತ್ರ ನಮ್ಗೆ ಮಧ್ಯದಲ್ಲಿ ಏಳುವಂಥ ಪರಿಸ್ಥಿತಿ ಬರುವುದಿಲ್ಲ. ನೈವೇದ್ಯಕ್ಕೆ ಹಾಲು ಸಕ್ಕರೆ ಮಾಡ್ಬೋದು, ಅನ್ನ ಪಾಯಸ ನೈವೇದ್ಯ ಮಾಡ್ಬೋದು, ಅಥವಾ ನೀವು ಹಾಲು ಹಣ್ಣು ನೈವೇದ್ಯ ಕೂಡ ಮಾಡ್ಬೋದು, ಇಲ್ಲ ಪುಟಾಣಿ ಸಕ್ಕರೆ ನೈವೇದ್ಯ ಕೂಡ ಮಾಡ್ಬೋದು. ಪುಟಾಣಿ ಅಂದರೆ ಹುಡುಗ ಹುರ್ಗಡ್ಲೆ ಸಕ್ಕರೆಯನ್ನು ಸಹ ನೀವು ನೈವೇದ್ಯ ಮಾಡ್ಬೋದು. ಯಥಾಶಕ್ತಿ ನಿಮಗೆ ಏನು ನೈವೇದ್ಯ ಸಾಧ್ಯನೋ ಅದನ್ನು ಮಾಡಬೇಕು. ಈಗ ಈ ಒಂದು ಕಲಶವನ್ನು ತಗೊಂಡಿನಿ. ಅದಕ್ಕೆ ಒಂದು ಓಂಕಾರವನ್ನು ಕುಂಕುಮದಿಂದ ಬರ್ದೇನಿ ನೋಡ್ರಿ. ಓಂ ಅಂತ ಹೇಳಿ ಒಂದು ಕುಂಕುಮವನ್ನು ಬರೆದು ಈಗ ಲಕ್ಷ್ಮೀ ದೇವಿಯನ್ನು ಆಹ್ವಾನ ಮಾಡ್ಕೊಳ್ಬೇಕು. ಮೊದಲು ಲಕ್ಷ್ಮೀ ದೇವಿಗೆ ಆಹ್ವಾನ ಮಾಡ್ಕೊಳ್ಬೇಕಾದ್ರೆ ಅರಿಶಿನ ಕಂಠದವರೆಗೂ ನೀರನ್ನು ಹಾಕಬೇಕು. ಅದಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಹಾಕಿ ಹಾಕಿ ಸಾಗರ ಕನ್ಯೆ ಅಂತ ಹೇಳ್ತೇವೆ ಆಕೆಗೆ, ಸಾಗ ಸಮುದ್ರ ರಾಜನ ಮಗಳು ಅಂತ ಹೇಳಿ. ಅದಕ್ಕಾಗಿ ನೀರಿನಲ್ಲಿ ಆಕೆಯನ್ನು ಆಹ್ವಾನ ಮಾಡ್ಕೊಳ್ಬೇಕು. ತಾಂಬೂಲ ದಕ್ಷಿಣೆಯನ್ನು ಕೊಟ್ಟು ಈ ಕಲಶದಲ್ಲಿ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿರುವಂಥ ಎಲ್ಲ ಸಂಕಷ್ಟಗಳನ್ನ ದೂರ ಮಾಡುವಂತೆ ಕಲಶದಲ್ಲಿ ಆಹ್ವಾನ. ಈ ರೀತಿಯಾಗಿ ಆ ಕಲಶದಲ್ಲಿ ಆಕೆಗೆ ಒಂದು ತುಳಸಿ ದಳ ಮತ್ತು ಒಂದು ಹೂವನ್ನು ಕೊಟ್ಟು ಮಹಾಲಕ್ಷ್ಮಿ ಆಹ್ವಾನ ಮಾಡಿಕೊಂಡೇವಿ. ಈಗ ಈ ರೀತಿಯಾಗಿ ಕಲಶಕ್ಕೆ ಕಾಲುಂಗುರ, ಪಿಲ್ಲೆ, ಮಂಗಳಸೂತ್ರವನ್ನು ಹಾಕಬೇಕು. ನಾನು ಮಂಗಳಸೂತ್ರ ಹಾಕಿ ತೋರಿಸ್ತಾ ಇಲ್ಲ, ಒಂದು ಡೆಮೋ ತೋರಿಸ್ತಾ ಇದ್ದೀನಿ. ಅದಕ್ಕೆ ಈ ರೀತಿಯಾಗಿ ಕಲಶವನ್ನೆಲ್ಲ ರೆಡಿ ಮಾಡಿಕೊಂಡು ಐದು ವಿಳೆದೆಲೆಯನ್ನು ಜೋಡಿಸಿ ಕಲಶದಲ್ಲ ಆ ಸ್ಥಳದಲ್ಲಿ ಸ್ಥಾಪನೆಯನ್ನು ಮಾಡಬೇಕು. ಸ್ಥಾಪನೆ ಮಾಡಬೇಕಾದ್ರೆ ಮಹಾಲಕ್ಷ್ಮಿ ಕರೆದದ್ದು ಹಾಡನ್ನು ಹಾಡಬೇಕು. ನಿಮಗೆ ಬರಲಿಲ್ಲ ಅಂದರೆ ಎರಡು ಸಾಲ ನಾನು ಹಾಡಿರ್ತೀನಿ, ಕೇಳಿಬಿಡ್ರಿ. ಬಾರೆ ಸೌಭಾಗ್ಯನಿದೆ ಭಾಗ್ಯದ ಲಕ್ಷ್ಮಿ ಬಾರೆ, ಕಮಲದಲ್ಲಿ ಜನ್ಸಿ ಕಮಲಾಕ್ಷಿ ಎಂದೆನಿಸಿ ಕಸ್ತೂರಿ ತಿಲಕವಾಯಿರಿಸಿ ಭಕ್ತರ ಕಷ್ಟವ ಹರಿಸಿ ಮುತ್ತಿನ ಮಂಟಪ ರಚಿಸಿ ಅರ್ತಿಯಿಂದಲೇ ಕರೆವೆನ ಅಂಬುಜಾಕ್ಷಿಯೇ ನೀ ಬಾರೆ, ಕ್ಷೀರಸಾಗರ ತನೆಯೇ ನೀನಿರುವ ಸ್ಥಳವೆಲ್ಲ ವೈಕುಂಠಕ್ಕೆ ಸಮನಮ್ಮ, ನಿಮ್ಮಯ ಸೇವೆಯಲ್ಲಿರುವ ಜನರೇ ಧನ್ಯರು ತಾಯೇ, ಬಾರೆ ಸೌಭಾಗ್ಯದ ನಿಧಿಯೇ ಭಾಗ್ಯದ ಲಕ್ಷ್ಮಿ ಬಾರೆ ನಮ್ಮನೆಯೊಳಗೆ. ನಂತರ ಮಹಾಲಕ್ಷ್ಮಿ ಬಂದದ್ದು ಹೇಳಬೇಕು. ಬಂದಳಮ್ಮ ಬಂದಳು ಮಹಾಲಕ್ಷ್ಮಿ ಬಂದಳು, ಸುಂದರಾಂಗಿ ಸಂಭ್ರಮದಿಂದ ಕರೆಗೂ ಗೊಡುತ್ತಾ ಬಂದಳು, ತುಂಬು ನಗೆಯ ಬೀರುತ್ತಾ ಮಂದಹಾಸ ತೋರುತ್ತಾ ಇಂದು ವದನೆ ಕುಂದರ ವದನೆ ಮಮತಾಮಯಿ ಬಂದಳು, ಮುತ್ತಿನೋಲೆ ವಡ್ಯಾಣ ಕರ್ದಲಿ ಕಂಕಣ ಕಾಲೊಂದಿಗೆ ಝಣಜಣ ಎನಿಸುತ್ತಾ ಬಂದಳು, ಹಣೆಯಲ್ಲಿ ಕುಂಕುಮ ಮೈಗಂಧ ಗಮಗಮ ಮುಡಿಯಲ್ಲಿ ಬಪ್ಪುವ ಸುಮಶಾರದೆ ಸನ್ನುತೆ ಬಂದಳು. ಬಂದಳಮ್ಮ ಬಂದಳು ಮಹಾಲಕ್ಷ್ಮಿ ಬಂದಳು, ಸುಂದರಾಂಗಿ ಸಂಭ್ರಮದಿ ಕರೆಗೋ ಓಗೊಡುತ್ತ ಬಂದಳು. ಈಗ ಮಹಾಲಕ್ಷ್ಮಿ ಕರೆದದ್ದಾಯ್ತು. ನಂತರ ಮುಂದೆ ಒಂದು ಬಟ್ಲಲ್ಲಿ ಅಕ್ಕಿಯನ್ನು ಹಾಕಿ ಅಡಿಕೆ ಬೆಟ್ಟ ಇಟ್ಕೊಳ್ಬೇಕು. ಆ ಅಡಿಕೆ ಬೆಟ್ಟ ಯಾಕೆ ಇಟ್ಕೊಳ್ತೇವೆ ಅಂದರೆ ಗಣಪತಿ ಅಂಥೇಳಿ. ಗಣಪತಿ ಮೂರ್ತಿ ಇರಲಿಲ್ಲ ಅಂದರೆ ಒಂದು ಬಟ್ಟಲದಲ್ಲಿ ಅಡಿಕೆ ಹಾಕಿ ಆ ತೂತು ಇರ್ತದಲ್ಲ ಅದನ್ನು ಕೆಳಗೆ ಮಾಡಬೇಕು. ಅಂದರೆ ತುಂಬಿರ್ತದಲ್ಲ ತುಂಬನ್ನು ಕೆಳಗೆ ಮಾಡಿ ಮೇಲೆ ಚೂಪು ಬರೋ ಹಾಗಿರ್ತದಲ್ಲ ಅದನ್ನು ಮೇಲ್ ಮಾಡಿ ಇಟ್ಕೊಳ್ಬೇಕು. ಅಂದರೆ ಗಣಪತಿಯನ್ನು ಇಟ್ಕೊಳ್ಳೋದು. ಈಗ ಮೊದಲು ಸಂಕಲ್ಪ.
ಅಕ್ಷತೆ, ಅಡಿಕೆ ಬೆಟ್ಟ, ಹೂವನ್ನು ಇಟ್ಕೊಳ್ಬೇಕು. ನಾನು ಸಂಕಲ್ಪ ಹೇಳ್ತೀನಿ, ನೀವು ಕೇಳಿದರೆ ಸಾಕು. ಮಮ ಅಂತಂದಲ್ಲಿ ನಿಮ್ಮ ಹೆಸರನ್ನು ಹೇಳ್ಕೊಳ್ರಿ. ಮಮ ಆತ್ಮನಃ ಶ್ರುತಿ ಸ್ಮೃತಿ ಪುರಾಣೋಕ್ತ ಫಲಪ್ರಾಪ್ತ್ಯರ್ಥಂ ಅಸ್ಮಾಕಂ ಸಹ ಕುಟುಂಬಾನಾಂ ಸಹ ಪರಿವಾರಣಂ ಕ್ಷೇಮ ಸ್ಥೈರ್ಯ ವೀರ್ಯ ವಿಜಯ ಅಭಯ ಆಯು ಆರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಸಮಸ್ತಾಭ್ಯುದಯಾರ್ಥಂಚ ಶ್ರೀ ಲಕ್ಷ್ಮೀ ಸಹಿತ ವಿಷ್ಣು ದೇವತಾ ಪ್ರೀತ್ಯರ್ಥಂ ಅಲಕ್ಷ್ಮೀ ಪರಿಹಾರಾರ್ಥ ಶ್ರೀ ಮಹಾಲಕ್ಷ್ಮೀ ಪ್ರಸಾದ ಸಿದ್ಧ್ಯರ್ಥೆ ಆಷಾಢ ಮಾಸ ನಿಮಿತ್ತ ಮಹಾಲಕ್ಷ್ಮೀ ದೇವತಾಂ ಬ್ರಾಹ್ಮೀ ಕಾಲ ಸಮಯೇ ಶ್ರೀ ಮಹಾಲಕ್ಷ್ಮೀ ಪೂಜನಂಚ ಕರಿಷ್ಯೆ. ಅದೌ ನಿರ್ವಿಘ್ನತಾ ಸಿದ್ಧ್ಯರ್ಥಂ ಮಹಾಗಣಪತಿ ಪೂಜನಂಚ ಕರಿಷ್ಯೆ ಅಂಥೇಳಿ ಕೈಗೆ ನೀರು ಹಾಕ್ಕೊಂಡು ಬಿಡಬೇಕು. ಮೊದಲು ಗಣಪತಿ ಪೂಜೆಯನ್ನು ಮಾಡ್ಕೊಳ್ಬೇಕು. ಗಣಪತಿಗೆ ಧ್ಯಾನವನ್ನು ಮಾಡ್ಕೊಳ್ಬೇಕು. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯಸಮಪ್ರಭಾ ನಿರ್ವಿಘ್ನಂ ಕೊನ್ಮೇ ದೇವ ಸರ್ವಕಾರ್ಯ ಸರ್ವದಾ ಅಂಥೇಳಿ ಎಲ್ಲ ಷೋಡಶೋಪಚಾರವನ್ನು ಗೆಜ್ಜೆ ವಸ್ತ್ರ ಸಹಿತವಾಗಿ ಪೂಜೆಯನ್ನು ಮಾಡ್ಕೊಳ್ಬೇಕು. ಗಣಪತಿಗೆ ಧೂಪ ದೀಪ ಆಹ್ವಾನದಿಂದ ಹಿಡಿದು ಧೂಪ ದೀಪ ಕೊಬ್ಬರಿ ಬೆಲ್ಲ ನೈವೇದ್ಯ ಗಣಪತಿಗೆ ಎಲ್ಲವನ್ನ ಮಾಡಿ ಆದಮೇಲೆ ಮಹಾಲಕ್ಷ್ಮಿಗೆ ಧ್ಯಾನವನ್ನು ಮಾಡಿಕೊಳ್ಬೇಕು. ಪದ್ಮಾಸನ ಪದ್ಮಕರ ಭಕ್ತಾದೀನ ಪತಿವೃತ ಅನಘಾಂಬ ಮಹಾಲಕ್ಷ್ಮಿ ಮಹಾಭಾಗ ಚ ನೋವತು. ಶ್ರೀ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಧ್ಯಾನಂ ಸಮರ್ಪಯಾಮಿ. ಶ್ರೀ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಪಾದಯೋ ಪಾದ್ಯಂ ಸಮರ್ಪಯಾಮಿ. ಹಸ್ತೆಯೋ ಅರ್ಘ್ಯಂ ಸಮರ್ಪಯಾಮಿ. ಮುಖೆ ಆಚಮನೀಯಂ ಸಮರ್ಪಯಾಮಿ. ಮೂರು ಸಲ ಹೂವನ್ನು ತೆಗೆದುಕೊಂಡು ಆಕೆಗೆ ಪ್ರೋಕ್ಷಣೆಯನ್ನು ಮಾಡಬೇಕು. ಮೂರು ಸಲ ಹೂವಿನಿಂದ ಪ್ರೋಕ್ಷಣೆಯನ್ನು ಮಾಡಿದ ಮೇಲೆ ಪಂಚಾಮೃತವನ್ನು ಮಾಡಿಟ್ಕೊಂಡಿದ್ರೆ ಆಕೆಗೆ ಪಂಚಾಮೃತ ಪ್ರೋಕ್ಷಣೆ ಹೂವು ಪ್ರೋ ಆ ಪಂಚಾಮೃತದಲ್ಲಿ ಒಂದು ಹೂವನ್ನು ಆದಿ ಪ್ರೋಕ್ಷಣೆಯನ್ನು ಮಾಡಬೇಕು. ನಂತರ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಆಷಾಢ ಮಹಾಲಕ್ಷ್ಮಿ ತಾಪಿನ್ಮ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಸ್ನಾನಾನಂತರೇನ ವಸ್ತ್ರೋಪವಸ್ತ್ರ ಕಾರ್ಪಾಸ ವಸ್ತ್ರಂ ಸಮರ್ಪಯಾಮಿ ಅಂಥೇಳಿ ಆಕೆಗೆ ಹದಿನೆಂಟು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ಮಹಾಲಕ್ಷ್ಮಿಗೆ ಇರಿಸಬೇಕು. ಗೆಜ್ಜೆ ವಸ್ತ್ರವನ್ನು ಇರಿಸಿದ ಮೇಲೆ ಹರಿದ್ರಾಮ್ ಅರ್ಶಿನ ಇರಿಸಬೇಕು. ಹರಿದ್ರಾಮ್ ಸಮರ್ಪಯಾಮಿ, ಕುಂಕುಮಂ ಸಮರ್ಪಯಾಮಿ. ಗಂಧ, ಅಕ್ಷತೆ, ಹೂ ಎಲ್ಲವನ್ನ ಇರಿಸಬೇಕು. ಗಂಧ, ಅಕ್ಷತೆ, ತುಳಸಿ ಎಲ್ಲವನ್ನ ಆಕೆಗೆ ಏರಿಸಿ ಅಷ್ಟೋತ್ತರವನ್ನು ಹೇಳ್ತಾ ಹೂಗಳನ್ನು ಏರಿಸಬೇಕು. ವಿಡಿಯೋ ಕೆಳಗೆ ಅಷ್ಟೋತ್ತರವನ್ನು ಹಾಕಿರ್ತೀನಿ, ಹೇಳ್ತಾ ಅಷ್ಟೋತ್ತರ ಹೂಗಳನ್ನು ಏರಿಸ್ತಾ ಆಕೆಗೆ ಪೂಜೆಯನ್ನು ಮಾಡಬೇಕು. ನಂತರ ಒಂದು ಮುಂದೆ ತಟ್ಟೆಯನ್ನು ಇಡಬೇಕು. ಇಟ್ಟು ಆಕೆಗೆ ಅದರಲ್ಲಿ ಎರಡು ದಾಳಿಂಬೆ ಹಣ್ಣುಗಳು ವಿಶೇಷವಾಗಿ ನಮಗೆ ಒಳ್ಳೆಯ ಯೋಗಗಳ ಪ್ರಾಪ್ತಿ ಆಗ್ತಾ ಇದೆ, ಅದಕ್ಕಾಗಿ ಆ ದಿನ ಆಕೆಗೆ ಎರಡು ದಾಳಿಂಬೆ ಹಣ್ಣನ್ನು ಉಡಿ ತುಂಬಬೇಕು. ದಾಳಿಂಬೆ ಹಣ್ಣು ವಿಶೇಷ ಯೋಗ ಪ್ರಾಪ್ತಿ ಆಗ್ತಾ ಇರೋದ್ರಿಂದ ಪ್ರಥಮ ಶುಕ್ರವಾರ, ಅದಕ್ಕಾಗಿ ಒಂದೊಂದು ಫಲದಲ್ಲೂ ಒಂದೊಂದು ವಿಶೇಷತೆ ಇರ್ತದೆ. ಆ ದಾಳಿಂಬೆ ಹಣ್ಣು ಬಹಳ ಪ್ರೀತಿಯಂತೆ ಮಹಾಲಕ್ಷ್ಮಿಗೆ, ಅದಕ್ಕಾಗಿ ಎರಡು ದಾಳಿಂಬೆ ಹಣ್ಣನ್ನು ಐದು ವೀಳ್ಯದೆಲೆ ಇಟ್ಟು ಅಕ್ಕಿ ಎಲ್ಲ ಹಾಕಿ ನಾವೊಂದು ವಿಡಿಯೋ ಡೆಮೋ ತೋರಿಸ್ತಾ ಇದ್ದೀನಿ ಅಷ್ಟೇ.
ಉಡಿ ತುಂಬಿದ್ದನ್ನು ನಾನು ತೋರಿಸ್ತಾ ಇಲ್ಲ. ಐದು ವಿಳೆದೆಲೆ ಮತ್ತು ಅಡಿಕೆ ಬೆಟ್ಟ, ತಾಂಬೂಲ, ದಕ್ಷಿಣೆ ಎಲ್ಲ ಇಟ್ಟು ಆ ತುಂಬು ಆಕೆ ಕಡೆ ಬರಬೇಕು. ಆ ರೀತಿಯಾಗಿ ಐದು ಅಥವಾ ಎರಡು ಹಣ್ಣನ್ನು ಹಾಕಿ ಆಕೆಗೆ ಮಹಾಲಕ್ಷ್ಮಿಗೆ ಉಡಿಯನ್ನು ತುಂಬಬೇಕು. ನಂತರ ಧೂಪ ದೀಪ ಮಾಡಿ ನೈವೇದ್ಯ ಯಥಾಶಕ್ತಿ ಹಾಲು, ಸಕ್ಕರೆ, ಹಣ್ಣು ನೈವೇದ್ಯ ಆಗ್ಬೋದು, ಅಥವಾ ಅನ್ನ ಪಾಯಸ ಅಡುಗೆ ನೈವೇದ್ಯ ಮಾಡ್ಬೋದು, ಅಥವಾ ನೀವು ಹುರಿಗಡಲೆ ಬೆಲ್ಲವನ್ನು ನೈವೇದ್ಯ ತೋರಿಸ್ಬೋದು, ಹುರಿಗಡಲೆ ಸಕ್ಕರೆ ನೈವೇದ್ಯ ತೋರಿಸ್ಬೇಕು. ನಿಮಗೆ ಏನು ಸಾಧ್ಯನೋ ಪಾಯಸ ಮಾಡಿ ನೈವೇದ್ಯ ತೋರಿಸ್ಬೋದು. ನಿಮಗೇನು ಸಾಧ್ಯನೋ ಈ ರೀತಿಯಾಗಿ ಆಕೆಗೆ ಧೂಪ ದೀಪ ನೈವೇದ್ಯವನ್ನು ಮಾಡಿ ಆರತಿಯನ್ನು ಮಾಡಬೇಕು. ಆರತಿ ಎರಡೇ ಎರಡು ಲೈನ್ ಹೇಳ್ತೀನಿ. ಆರುತಿ ಬೆಳಗಿರಿ ನಾರಿಯರು ಬೇಗ ಆದಿ ಕೊಲ್ಹಾಪುರದ ಮಹಾಲಕ್ಷ್ಮಿಗೆ, ಹಾಡುತ್ತ ಪಾಡುತ್ತ ಜಾಣೆಯರೆಲ್ಲರೂ ಆದಿನಾರಾಯಣ ಪ್ರಿಯಳಿಗೆ. ಆರುತಿ ಬೆಳಗಿರಿ ನಾರಿಯರು ಬೇಗ ಆದಿ ಕೊಲ್ಹಾಪುರದ ಮಹಾಲಕ್ಷ್ಮಿಗೆ. ಆರತಿ ಮಾಡಿ ಪ್ರದಕ್ಷಿಣೆ ನಮಸ್ಕಾರ ಮಾಡಿ ಒಂದು ವಿಶೇಷವಾಗಿರುವಂಥ ಮಹಾಲಕ್ಷ್ಮಿ ಸ್ತೋತ್ರ ಅದ. ಆ ಸ್ತೋತ್ರವನ್ನು ಯಾವ ರೀತಿ ಹೇಳಬೇಕು ಪೂರ್ಣ ಅಂದರೆ ಈ ಆಷಾಢ ಮಾಸದಲ್ಲಿ ಒಂದು ತಿಂಗಳ ಪರ್ಯಂತ ಆ ಸ್ತೋತ್ರವನ್ನು ನೀವು ಪಾರಾಯಣ ಮಾಡೋದ್ರಿಂದ ಎಲ್ಲ ಸಂಕಷ್ಟಗಳು ದೂರ ಆಗ್ತದೆ. ಬಹಳಷ್ಟು ಸರಳವಾಗಿರುವಂಥ ಈ ಒಂದು ಪೂಜೆ ಎಲ್ಲರೂ ಮಾಡ್ರಿ ಅಂತ ಹೇಳ್ತೀನಿ. ಇನ್ನು ಪೂಜಾ ವಿಸರ್ಜನೆಯನ್ನು ಶನಿವಾರ ಸಾಯಂಕಾಲ ಸಮಯದಲ್ಲಿ ಪೂಜಾ ವಿಸರ್ಜನೆಯನ್ನು ಮಾಡ್ಬೋದು. ಈ ರೀತಿಯಾಗಿ ಪೂಜೆಯನ್ನು ಮಾಡೋದ್ರಿಂದ ಸಂಕಷ್ಟಗಳೆಲ್ಲವೂ ದೂರ ಆಗ್ತದೆ. ಪ್ರತಿ ಆಷಾಢ ಮಾಸದಲ್ಲೂ ಕೂಡ ನಾನು ನಿಮಗೆ ಎಷ್ಟೋ ಜನರಿಗೆ ಹೇಳ್ಕೊಟ್ಟೇನಿ, ಯಾರ್ಯಾರು ಈ ಪೂಜೆಯನ್ನು ಮಾಡಾರೋ ಎಲ್ರಿಗೂ ಕೂಡ ಒಳ್ಳೆಯದಾಗ್ಯದ. ಈ ಒಂದು ಸರಳವಾಗಿರೋ ಪೂಜೆಯನ್ನು ಕೂಡ ನಿಮಗೆ ಕೂಡ ಬಹಳಷ್ಟು ಜನ ಹೇಳ್ತಾ ಇದ್ರಿ, ಲಘುನೇ ಹೇಳ್ಕೊಡ್ರಿ ಅಂಥೇಳಿ ಹೇಳ್ಕೊಟ್ಟಿನಿ. ಯಾರಿಗೆ ಮಾಡಬೇಕು ಅನಿಸುತ್ತೋ ಖಂಡಿತವಾಗಿಯೂ ಮಾಡಿರಿ. ಎಲ್ಲ ರೀತಿಯಿಂದ ಒಳ್ಳೆಯ ಫಲಗಳು ನಿಮ್ಗೆ ಸಿಗ್ತದೆ ಅಂತ ಹೇಳ್ತಾ ಒಂದು ವಿಶೇಷವಾಗಿರುವಂಥ ಸ್ತೋತ್ರದ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಂತ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.